Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ತಟ್ಟಹಳ್ಳಿ ಗೇಟ್ ಬಳಿ ತೋಟದ ಮನೆಯಲ್ಲಿ ಐದು ಲಕ್ಷ ಬೆಲೆ ಬಾಳುವ ನಾಲ್ಕು ಸೀಮೆ ಹಸುಗಳನ್ನು ಕದಿಮ ಕಳ್ಳರು ಹೊಂಚು ಹಾಕಿ ಕದ್ದಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಹಸುಗಳು ಕಳ್ಳತನವಾದ ಹಿನ್ನೆಲೆ ಹಿರಿಯ ಜೀವಗಳು ನೊಂದು ಕಣ್ಣೀರು ಹಾಕುತ್ತಿದ್ದಾರೆ.
ತಾಲೂಕು ದೇವಲಾಪುರ ಹೋಬಳಿ ತಟ್ಟಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ ನಿಂಗೇಗೌಡರ ಮಗ ಅಪ್ಪೇಗೌಡರು. ನಮ್ಮ ಹಸುಗಳು ನಾಲ್ಕು ಹಸುಗಳು ಖಾಲಿಯಾಗಿದ್ದಾವೆ. ಶುಕ್ರವಾರ ಹನ್ನೆರಡು ಗಂಟೆ ಮೇಲೆ ನಾಲ್ಕು ಗಂಟೆ ಒಳಗೆ ಖಾಲಿಯಾಗಿದ್ದಾವೆ ಸರ್. ಹಾಂ, ಕಳ್ತನ ಮಾಡಿದ್ದಾರೆ. ಯಾರು ಅಂತಕ್ಕಂಥವ್ರು ಮಾಧುರಿ ಸಿಗ್ತಾ ಇಲ್ಲ. ಟಂಪ ಮಾತ್ರ ಕಾಣುತ್ತೆ, ಟಂಪದಲ್ಲಿ ನಂಬರ್ ಕಾಣ್ತಾ ಇಲ್ಲ. ಇದನ್ನು ಇದನ್ನು ದಯವಿಟ್ಟು ನಮಗೆ, ನಾವು ಅತಿ ಬಡವರು, ಅದೇ ಆಧಾರ, ಅದೇ ಜೀವನ ನಮಗೆ ಆಧಾರ.
ಅದ್ರದ್ದೇ ಅದ್ರದ್ದೇ ಜೀವನ ಕಣಪ್ಪ ನಮ್ಗೆ.
ಆದ್ದರಿಂದ ದಯವಿಟ್ಟು ನಮಗೆ ನಮ್ಮ ಹಸುಗಳನ್ನು ನಮಗೆ ಹುಡುಕಿ ಕೊಡುವುದು.
ಎಷ್ಟು ಬೆಲೆ ಬಾಳ್ತವೆ ಗೌಡ್ರೆ?
ಐದು ಲಕ್ಷ ಬಾಳ್ತಾವವು.
ಹ್ಞೂ.
ಕರ ಬಿಟ್ಬಿಟ್ಟು ಅದು ಹನ್ನೆರಡು ಲೀಟ್ರ್ ಹಾಲು ಕರೀತಾಯಿತ್ತು.
ಹಾಲು ಕುಡಿ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾಯಿತ್ತು ದೊಡ್ಡ.
ಅದೊಂದು ಇದ್ದವು ಇದ್ದವು ಇನ್ನೊಂದು ತಿಂಗಳೊಳಗೆ ಈ ಹಸುಗಳು ನಾಲ್ಕು.
ಎಲ್ಲ ಗಬ್ದಸಗಳು.
ಹ್ಞೂ, ಇನ್ನೊಂದು ತಿಂಗಳೊಳಗೆ ಹಾಲು ಎರಡನೇ ಕರವು ನಾವು.
ಎಂಥ?
ಹೆಚ್ಚಾಪು
ಎಲ್ಲ ಎಚ್ ಎಫ್ ಹಸುಗಳು,
ಹಾಂ.
ಹೆಚ್ಚಾಪು ಹೆಚ್ಚಾಪು ಹಸುವೆಯ
ಎಚ್ ಎಫ್ ಹಸುಗಳು.
ಹ್ಞೂ, ಇದು
ಒಂದು,
ಒಂದು ಗ ಹನ್ನೆರಡು ಲೀಟ್ರ್ ಹಾಲು ಕೊಡ್ತಾಯಿತ್ತು. ಈಗ ಖಾಲಿಯಾಗಿ
ಎರಡು ಎಂಟು ತಿಂಗಳು ಗಬ್ಬ.
ಎಂಟು ತಿಂಗಳ ಗಬ್ಬ. ಒಂದು ಕರ ಫಲ ತಗೊಂಡಿತ್ತು ಕಡ್ಸು.
ಫಲ ತಗೊಂಡು ಕಟ್ಸು.
ಹ್ಞೂ.
ಕಳೆದ ವರ್ಷವಷ್ಟೇ ಬೆಳ್ಳೂರು ಹೋಬಳಿಯ ಚಾಕೇನಹಳ್ಳಿ ಬಳಿ ಕದ್ದ ಹಸುಗಳನ್ನು ಬೃಹತ್ ಕೊಟ್ಟಿಗೆಯಲ್ಲಿ ಬಚ್ಚಿಟ್ಟಿದ್ದ ಪ್ರಕರಣವನ್ನು ಕೆಆರ್ಪೇಟೆ ಪೊಲೀಸರು ದಾಳಿ ಮಾಡಿ ರೈತರಿಗೆ ಹಿಂದಿರುಗಿಸಿದ್ದರು. ತಾಲೂಕಿನ ವ್ಯಾಪ್ತಿಯಲ್ಲಿ ಸಾಕುಹಾಡು ಹಾಗೂ ಸೀಮೆ ಹಸುವಿನ ಕಳ್ಳತನ ಸಾಮಾನ್ಯವಾಗಿದೆ. ತಟ್ಟಹಳ್ಳಿ ಗ್ರಾಮದ ಅಪ್ಪೇಗೌಡರ ಕುಟುಂಬಕ್ಕೆ ಸೇರಿದ ಜಲಸೂರು ಟು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯ ಪಕ್ಕದಲ್ಲಿರುವ ತೋಟದ ಮನೆಯಲ್ಲಿ ಕಟ್ಟಿದ್ದ ಸುಮಾರು ಐದು ಲಕ್ಷ ರೂಪಾಯಿ ಬೆಲೆ ಬಾಳುವ ಎರಡು ಕರಾವು ಹಸುಗಳು ಹಾಗೂ ಎರಡು ಗರ್ಭಿಣಿ ಹಸು ಕದೀಮ ಕಳ್ಳರು ಹೊಂಚು ಹಾಕಿ ಶುಕ್ರವಾರ ರಾತ್ರಿ ಕಳ್ಳತನ ಮಾಡಿರುವ ಘಟನೆ ನಡೆದಿದೆ.
ನಾವು ಕಷ್ಟಪಟ್ಟು ಬೆಳಿಗ್ಗೆ ಎದ್ದು ಬಂದು ಹಾಲು ಕರೆದು ಎಲ್ಲ ಮಾಡಿ ಕಟ್ಕೊಂಡು ಹೋಗಿ ಎಲ್ಲ ಮಾಡ್ತಾಯಿದ್ದೋ. ಹಿಂಗೆ ಕದ್ಕೊಂಡು ಹೊಂಟೋಗ್ಬಿಟ್ರಲ್ಲಣ್ಣ ನಮ್ಮವ್ವ.
ಎಷ್ಟು ಎಷ್ಟು
ಸೋಡ. ನಾಲ್ಕು.
ಯಾವತ್ತು ಕಳ್ತನ ಆಗಿರೋದು?
ಶುಕ್ರವಾರ ನೈಟು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಅಯ್ಯೋ, ಎಷ್ಟು ಕಷ್ಟಪಟ್ಟು ಮಾಡಿರ್ತಾನೆ, ಈ ಥರ ಮಾಡಿದ್ರೆ ಬೋಳಿ ಮಕ್ಕಳು.
ಈ ಸಂಬಂಧ ಕುಟುಂಬಸ್ಥ ನೊಂದ ಜೀವಗಳು ಮಾತನಾಡಿ, ಜೀವನಕ್ಕೆ ಆಧಾರವಾಗಿದ್ದ ಹಸುಗಳನ್ನು ಕಳ್ಳರು ಕದ್ದೊಯ್ದಿದ್ದಾರೆ. ದಯಮಾಡಿ ನಮ್ಮ ಹಸುಗಳನ್ನು ನಮಗೆ ಕೊಡಿಸಿ ನಮಗೆ ನೆರವಾಗಬೇಕೆಂದು ಕುಟುಂಬಸ್ಥರ ಹಿರಿಯ ಜೀವಗಳು ತಿಳಿಸಿದ್ದಾರೆ.
ಮೂರು ವರ್ಷದಲ್ಲಿ ಮಗನ ತೀರಿಸ್ಬಿಟ್ರು. ಇವತ್ತು ನಮ್ಮ ಮನೆಯೇ ಕಳ್ಕೊಂಡ್ರು.
ಅಯ್ಯೋ, ಏಟಿನ ಮೇಲೆ ಏಟು ಏನು ರೀ?
ಅಯ್ಯಪ್ಪ, ಇಂಥ ಅನ್ಯಾಯ ಯಾರು ಮಾಡ್ತಾರೆ?
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.